ಶಾಸಕ ಒಂದು ಆರೋಪವನ್ನು ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರ ಮೇಲೆ ಕುಮಾರಸ್ವಾಮಿ ಅವರ ಆರೋಗ್ಯ ಹಾಳಾಗ್ಲಿಕ್ಕೆ ಮಾಟ ಮಂತ್ರವನ್ನ ಮಾಡಿಸಿದ್ದಾರೆ ಅಂತ ಹೇಳಿ ನೋಡ ನಾನು ಯಾವ್ದ್ರಲ್ಲೂ ಕೂಡ ನಂಬಿಕೆ ಇಟ್ಕೊಳ್ಳೋದಿಲ್ಲ ನಮ್ಗೆ ಒಂದೇ ಕಾಯಕವೇ ಕೈಲಾಸ ಅದರಲ್ಲೂ ನನಗೆ ನಾನು ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಜೊತೆಯಲ್ಲಿ ನಾವೆಲ್ಲ ಶಿವನ ಆರಾಧಕರು ಶಿವನ ಮೇಲೆ ಒಂದು ಭಕ್ತಿ ಪೂರ್ವವಾಗಿ ಒಂದು ಪೂಜೆ ಮಾಡ್ತೀವಿ ಬೆಳಗ್ಗೆ ಮನೆಯಿಂದ ಹೋಗಬೇಕಾದ್ರೆ ಅದಷ್ಟು ಬಿಟ್ರೆ ನಮ್ಗೆ ಇದು ಅವ್ರು ಹೇಳಿರ್ತಕ್ಕಂಥ ಹೇಳಿಕೆ ನನಗೆ ಗೊತ್ತಿಲ್ಲ ಅವ್ರನ್ನೇ ನೀವು ಕೇಳಬೇಕಾಗ್ತದೆ ಬಟ್ ಒಂದು ನಾವೆಲ್ಲರೂ ಕೂಡ ಕರ್ಮ ಅಂತಕ್ಕಂಥದ್ದನ್ನು ನಂಬ್ಕೊಳ್ಬೇಕಾಗ್ತದೆ ಕರ್ಮ ಅಂದರೆ ನಮಗೂ ಗೊತ್ತು ನಿಮಗೂ ಗೊತ್ತು ಇವತ್ತು ನಾವೇನು ಮಾಡ್ತೀವಿ ಅದು ವಾಪಸ್ಸು ನಮ್ಗೆ ಅದು ಒಳ್ಳೆ ರೀತಿಯಲ್ಲಿ ಬೇಕಾದರೂ ನಮಗೆ ಅನುಕೂಲವೂ ಆಗಬಹುದು ಅಥವಾ ನಾವು ಮಾಡಿರ್ತಕ್ಕಂಥ ಕರ್ಮ ನಮಗೆ ವಾಪಸ್ಸು ಬಂದು ಕಾಡ್ಬೋದು ಅದು ಏನು ನಾವೇನು ಮುಂದಿನ ಜನ್ಮ ಅವು ಇವೆಲ್ಲ ಮಾತಾಡ್ತೀವಲ್ಲ ಅದೆಲ್ಲೂ ಈಗ ನೀವು ಬ್ಲ್ಯಾಕ್ ಮ್ಯಾಜಿಕ್ ಏನೇನು ಅಂದ್ರಲ್ಲ ನನಗೆ ಸತ್ಯವಲ್ಲೂ ಗೊತ್ತಿಲ್ಲಣ್ಣ ಇವೆಲ್ಲ ಅನ್ಸುತ್ತೆ ಇದನ್ನ ಬಹಳ ಗಂಭೀರವಾಗಿ ತಗೊಂಡ್ ಹೋಗ್ತಕ್ಕಂಥದ್ ಏನ್ ಬೇಡ ನನ್ ಡಿನ್ನರ್ ಪಾಲಿಟಿಕ್ಸ್ ಕೂಡ ಜೋರಾಗಿದೆ ಮುಖ್ಯಮಂತ್ರಿಗಳು ಸಚಿವರು ಡಿನ್ನರ್ ಕರೆದಿದ್ದಾರೆ ಬೇರೆ ಬೇರೆ ವ್ಯಾಖ್ಯಾನಗಳು ಬಿಹಾರ ಚುನಾವಣೆ ಅದು ಇದು ನೋಡೋಣ ಕಾದ್ ನೋಡೋಣ ಇನ್ನು ಏನೇನಾಗುತ್ತೆ ಅಂತ ಬಿಹಾರ ಚುನಾವಣೆ ಈಗಾಗಲೇ ದಿನಾಂಕ ಘೋಷಣೆ ಆಗಿದೆ ಬಿಹಾರದ ಚುನಾವಣೆಯ ನಂತರ ಏನೇನ್ ತೀರ್ಮಾನಗಳಾಗುತ್ತೆ ಕಾದ್ ನೋಡೋಣ ಆರ್ ಎಸ್ ಎಸ್ ನಮ್ಮ ಭಾರತ ದೇಶದಲ್ಲಿ ಒಂದು ಸಮಾಜವನ್ನ ಒಂದು ಒಳ್ಳೆಯ ದಿಕ್ಕಿಗೆ ತಗೊಂಡು ಹೋಗ್ತಕ್ಕಂಥದ್ದಿಕ್ಕೆ ಸಾಕಷ್ಟು ಒಳ್ಳೆಯ ಕೆಲಸ ಕಾರ್ಯಗಳು ಆರ್ ಎಸ್ ಎಸ್ ಮೂಲಕ ಇಲ್ಲಿವರೆಗೂ ಆಗ್ತಾ ಬಂದಿದೆ ನೂರು ವರ್ಷವೂ ಕೂಡ ಈಗಾಗ್ಲೇ ಪೂರೈಸಿರ್ತಕ್ಕಂಥದ್ದು ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ ಸುಮ್ಮನೆ ಇದನ್ನ ರಾಜಕೀಯವಾಗಿ ಮಾತನಾಡಬೇಕು ರಾಜಕೀಯವಾಗಿ ಹೇಳಿಕೆಯನ್ನ ಕೊಡಬೇಕು ಅಂತಕ್ಕಂಥದನ್ನ ಬಿಟ್ಟು ಬೇರೆ ಇನ್ನು ನಾನಾ ವಿಚಾರಗಳಿದೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದಕ್ಕೆ ಇವತ್ತು ಬಹುಶಃ ತಾವು ಮುಂದೆ ಕೇಳ್ತೀರಿ ಪ್ರಶ್ನೆನ ನಾನು ಈಗ ತಾನೆ ಗಾಡಿನಲ್ಲಿ ಬರ್ತಾ ನೋಡಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ